ಚಿಕ್ಕಮಗಳೂರಿನ ಕರ್ತಿಕೆರೆ ಗ್ರಾಮ ಪಂಚಾಯಿತಿಯ ಚಿಕ್ಕನಹಳ್ಳಿ ಗ್ರಾಮದ ನೂತನ ಸಮುದಾಯ ಭವನ ಉದ್ಘಾಟನೆ ಹಾಗೂ ರಸ್ತೆ ಕಾಮಗಾರಿಗೆ ಚಿಕ್ಕಮಗಳೂರಿನ ಶಾಸಕರಾದ HD ತಮ್ಮಯ್ಯನವರು ಚಾಲನೆ ನೀಡಿದರು.
ಈ ಭುವಿಯಲ್ಲಿ ನಿಂತವನೇ, ನೋವಿನ ಬಲೆಯಲ್ಲಿ ಸಿಲುಕಿಹೆ ಗಣಪ ಹರಸೋ ಶುಭಕರನೇ, ಅನುಪಮ ಲೀಲೆಯ ತೋರಿ ಈ ಭುವಿಯಲ್ಲಿ ನಿಂತವನೇ.
ಹರೀಶಣ್ಣ ಹತ್ರ ಬನ್ನಿ, ಮುಂದೆ ನೋಡಿ ಎಲ್ಲ ಸರ್.
ಆಯತನವಾಂಭವತಿ ಮಂದಾರ ಕುಂದರಿ ಚಂದನ ಪಾರಿಜಾತೈ ಮತ್ತಾಲಿರುಂದ ನನಗೆ ನಾನಾ ವಿಧಾನ ರವಿಶಿಂಚಮಾಲಾಂ ಪುಷ್ಪಾಂಜಲಿಂ ಪಶುಪತಿಂ ಭವತಿರ್ಪಯಾಮಿ. ಜಯಾ ಜಯ ನಮಃ ಪಾರ್ವತಿ ಪತಿರ ನಮಃ. ಬಸಣ ಕಾಯಿ ಹೊಡೀರಿ.
ಹಾಕಿ.
ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ನಿಟ್ಟಿನಲ್ಲಿ ಗ್ರಾಮದ ಅಭಿವೃದ್ಧಿ ಕಾರ್ಯಗಳನ್ನು ಹಂತ ಹಂತವಾಗಿ ತಮ್ಮ ಸರ್ಕಾರವು ನೆರವೇರಿಸುವ ನಿಟ್ಟಿನಲ್ಲಿ ಇಂದು ಚಿಕ್ಕನಹಳ್ಳಿ ಸಮುದಾಯ ಭವನ ಉದ್ಘಾಟನೆ ಹಾಗೂ ಗ್ರಾಮದ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿರುವುದು ಸಂತಸ ತಂದಿದ್ದು, ಗ್ರಾಮದ ಇನ್ನೂ ಹಲವು ಅಭಿವೃದ್ಧಿ ಕೆಲಸಗಳನ್ನು ಹಂತ ಹಂತವಾಗಿ ಮಾಡುತ್ತೇನೆ ಎಂದು ಹೇಳಿದರು.
ಗ್ರಾಮದಲ್ಲಿ ನಾವು ಬಂದಂತ ಸಂದರ್ಭದಲ್ಲಿ ಹಲವಾರು ಬೇಡಿಕೆಗಳನ್ನ ಗಾಯತ್ರಕ್ಕರು ನಮಗೆ ಹೇಳಿದ್ರು. ಅದರಲ್ಲಿ ಒಂದೊಂದೇ ಆಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡುವ ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ಇಲ್ಲಿರ್ತಕ್ಕಂಥ ಈ ಸಮುದಾಯ ಭವನವನ್ನ ಈ ಹಿಂದೆ ಇದ್ದಂಥ ಸರ್ಕಾರ, ಈ ಹಿಂದೆ ಇದ್ದಂಥ ಶಾಸಕರು ಪ್ರಾರಂಭ ಮಾಡಿದ್ರು. ಅಪೂರ್ಣ ಆಗಿದ್ದಂಥ ಈ ಒಂದು ಸಮುದಾಯ ಭವನವನ್ನ ನಾವು 10 ಲಕ್ಷ PWDಯ 50-54ನ ಹೆಡ್ನಲ್ಲಿ ಹಾಕೋದ್ರ ಮುಖಾಂತರ ಈ ಕೆಲಸವನ್ನ ಸಂಪೂರ್ಣಗೊಳಿಸಿ ಇವತ್ತು ಊರಿನ ಎಲ್ಲ ಸಾರ್ವಜನಿಕರಿಗೆ ಅರ್ಪಣೆ ಮಾಡುವ ಕೆಲಸವನ್ನ ಮಾಡಿದ್ದೇವೆ. ಅದರ ಜೊತೆ ಏನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮಗೆ ವಿಶೇಷ ಅನುದಾನವನ್ನ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ 25 ಕೋಟಿ ಅನುದಾನವನ್ನ ಕೊಟ್ಟಿದ್ದು, ಅದರಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ರಸ್ತೆಗಳಿಗೆ ನಾವು 15 ಕೋಟಿ ಮೀಸಲಿರಿಸಿದ್ದು, ಪ್ರತಿ ಪಂಚಾಯಿತಿಗೆ 30ರಿಂದ 40 ಲಕ್ಷವನ್ನ ಹಣವನ್ನ ಹಂಚಿದ್ದೇವೆ. ಅದರಲ್ಲಿ ಇವತ್ತು ಚಿಕ್ಕನಹಳ್ಳಿ ಗ್ರಾಮದಲ್ಲಿ 20 ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡೋದ್ರ ಮುಖಾಂತರ ಈ ಊರಿನಲ್ಲೂ ಅಭಿವೃದ್ಧಿ ಕಾಮಗಾರಿಯನ್ನ ಮಾಡಬೇಕು ಅನ್ನೋ ಒಂದು ಪಣ ತೊಟ್ಟು ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಸರ್ಕಾರ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದೆ. ನಾವು ಆರೋಗ್ಯದ ಕಡೆಗೂ ಹೆಚ್ಚು ಗಮನ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ಇಂದಿನ ಸರ್ಕಾರ ಪ್ರಾರಂಭ ಮಾಡಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನ ನಮ್ಮ ಮುಖ್ಯಮಂತ್ರಿಗಳ ಮುಖಾಂತರ ಈಗಾಗಲೇ ಅನುದಾನವನ್ನು ಕೊಡಿಸೋ ಕೆಲಸವನ್ನು ಮಾಡಿದ್ದೇವೆ. ಇನ್ನು ಮುಂದಿನ 2 ವರ್ಷದಲ್ಲಿ ಈ ಏನು ಇವತ್ತು ಆರೋಗ್ಯಕ್ಕೆ ತೊಂದರೆಯಾಗಿ ಜನ ಹಾಸನ ಮತ್ತೆ ಮಂಗಳೂರಿಗೆ ಹೋಗ್ತಾ ಇದ್ದಾರೆ. ಎಲ್ಲ ನಮ್ಮ ಕ್ಷೇತ್ರದ, ನಮ್ಮ ಜಿಲ್ಲೆಯ ಜನ ಎಲ್ಲೂ ಹೋಗದಲ್ಲೇ ಚಿಕ್ಕಮಗಳೂರಲ್ಲಿ ತೋರಿಸ್ಕೊಂಡು ಇಲ್ಲೇ ಆರೋಗ್ಯವನ್ನು ತೋರಿಸ್ಮಡಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಇನ್ನು 2 ವರ್ಷದಲ್ಲಿ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅರ್ಪಣೆ ಮಾಡುವ ಕೆಲಸವನ್ನು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳ ಮುಖಾಂತರ ಮಾಡಿಸ್ತೇವೆ ಅನ್ನೋ ಒಂದು ಮಾತನ್ನು ಇದೆ. ಖಂಡಿತ ಮುಂದಿನ ಅನುದಾನದಲ್ಲಿ ಹೇಳಿದ್ನಲ್ಲ, ಮುಂದೆ ಒಂದೊಂದೇ ಒಂದೊಂದೇ ಮಾಡ್ಕೊಂಡು ಹೋಗೋಣ ಲಕ್ಷ್ಮಣ ಅಂತ ಹೇಳ್ತಾ.
Suddi 18 ಸದಾ ನಿಮ್ಮೊಂದಿಗೆ.